ಮಾಡ್ತಾನೆ.
ಹೌದು, ಹೆಣ ಹೊತ್ತೊಂಡು ತಕ್ಕ ಹಂಗೆ ಹೇಳ್ರಿ ಅವ್ರಿಗೆ.
ಮೂರನೇ ಸಂದಿನ ಎಲ್ಲರಿಗೆ, ಗುರು ಹಿರಿಯರಿಗೆ, ತಾಯಿ ತಂದೆಗಳಿಗೆ, ಎಲ್ಲ ಅಣ್ಣ ತಮ್ಮಂದಿರಿಗೆ, ಎಲ್ಲರಿಗೆ ಕೂಡ ನನ್ನ ಮ್ಯಾಳಿನ ಪರವಾಗಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಅಂತ ಹೇಳಿ.
ಹೇಳಿ.
ಹ್ಯಾಂಗಾಗ್ಯದ ಯಾವಾರ ಪೂಜಾರಿ ಅಂದ್ರ?
ಹೆಂಗಾಗ್ಯದ್ರಿ?
ಶ್ರಾವಣದಾಗ, ಶ್ರಾವಣ ಮಾಸದೊಳಗ ಈ ಬೆಕ್ಕ ಈಬತ್ತಿ ಪಟ್ಟು ಹೊಡೆದಂಗಾಗ್ಯದ.
ಹಾ ಹಾ, ಹೆಂಗ ಇವತ್ತು ಪಟ್ಟು ಹೊಡೆದದ? ಫೋನ್ ಯಾರ್ದು?
ಈಬತ್ತಿ ಪಟ್ಟು ಹೊಡೆದಂಗಾಗ್ಯದ ಅದು ಕುರುಸಾಲಿ ಅಂದ್ರ.
ಹಾ ಹಾ, ಇವತ್ತು ಪಟ್ಟು ಹೊಡೆದು ಏನ್ ಮಾಡ್ಯದ?
ಹ್ಯಾಂಗ ಈಬತ್ತಿ ಪಟ್ಟು ಹೊಡೆದದಂದ್ರ?
ಹಾ ಹಾ.
ಶ್ರಾವಣ ಮಾಸ ಒಳ್ಳೆ ಬೆಕ್ಕ ಈಬತ್ತಿ ಪಟ್ಟು ಹೊಡೆದು ಕಟ್ಟಿ ಮ್ಯಾಗ ಕೂತಿತ್ತ.
ಹಾ ಹಾ, ಕಟ್ಟಿ ಮ್ಯಾಗ ಇದ್ರ.
ಇಲ್ಯಾಪ್ಗಳು ಬಂದು ನೋಡಿದ್ರತ್ತ, ಏನೋ ಇವತ್ತು ಬೆಕ್ಕಪ್ಪ ಮಣಗಂಡ ಇವತ್ತು ಪಟ್ಟು ಹೊಡೆದಾನಲ್ಲೋ ಶ್ರಾವಣದಾಗ, ಯಾಕ ಅಂತ ಕೇಳ್ದತ್ತವು.
ಇದು ಶ್ರಾವಣ ತಿಂಗಳದ.
ಆ ಎಳೆಗ್ ಬೆಕ್ಕ ಕೇಳ್ತತ್ತ.
ಏನ್ ಹೇಳ?
ಏ, ವರ್ಷನಾಗ 12 ತಿಂಗಳವ, 12 ತಿಂಗಳ ಒಂದ್ ತಿಂಗಳ ಕಾಶಿ ಯಾತ್ರ ಮಾಡ್ಬೇಕಾಗ್ಯದ. ಕಾಶಿ ಯಾತ್ರ ಮಾಡೋ ಸಲುವಾಗಿ ಇವತ್ತು ಪಟ್ಟು ಹೊಡೆದತ್ತವು.
ಬೆಕ್ಕ ಇಲ್ಲಿ ಹೇಳದ.
ತಿಂಗಳ ಶ್ರಾವಣದಾಗ 30 ದಿನದ ಬಂದ.
ಬಂದತ್ತ.
ಯಾಕಂತ ಕೇಳಿದ್ರೆ, ತಿಂಗಳ ದಿನ ಮೌಸಾರಿ ತಿನ್ನೋದು ಎಲ್ಲ ಬಂದ್ ಮಾಡೀನಿ. ಇದು ಒಂದು ತಿಂಗಳ ಗುರು ಧ್ಯಾನದೊಳಗಿರ್ತೀನಿ, ಗುರು ಯೋಗದಾಗ ಇರ್ತೀನಿ ಅಂತ ಹೇಳ್ತತ್ತದು.
ಹೌದ್ ಹೌದು, ಹೇಳಿ.
ಹೇಳಿ ಆ ಎಳೆ ಇಲಿ ಒಳಗೆ ಏ, ಶ್ರಾವಣ ಮಾಸ ಆದ್ರೆ ತೀರ್ಥ ಕ್ಷೇತ್ರ ಮಾಡಬೇಕು.
ನೋಡ್ಲಿಕ್ಕ.
ಹೋಗ್ಬೇಕಾಗ್ಯದ, ನಡ್ರಿ ಕಾಶಿ ಹತ್ರಕ್ಕೆ ಹೋಗೋಣಂತದು.
ನಡ್ಕೋತ್ ಬಿಟ್ರತ್ತ.
ಯಾಕಂತ ಕೇಳಿದ್ರ, ಆ ಇಟ್ಟ ಅಂದ ಕೂಡ್ಲೆ ಅವು ನಡ್ಕೋತಿನ್ನೆಲ್ಲ ಒಂದೊಂದು ಗುದನಂದು ಇಲಿ ಹೊರಗೆ ಬಿದ್ದೊತ್ತ. ಮುಂದೆ ಇಲಿಯಪ್ಪ ಮುಂದ ಬೆಕ್ಕಪ್ಪ ಆದತ್ತ, ಹಿಂದೆ ಇಲಿಯಪ್ಪಗಳು ಬೆನ್ನ ಹತ್ತದ್ರ.
ಹತ್ತು ಇವ್ರು 1000 ಮಂದಿ ಹಿಂದ.
ಆ ಬೆನ್ ಹತ್ತೋತ್ರಿ, ಕಾಡ್ದಾಗ ಅಟ್ಟ ಹರ್ಯಾಣ ಕಾಡ್ದಾಗ ಹೋಯ್ತತ್ತ ಬೆಕ್ಕ.
ಹಾ, ಹಾ, ಏನ್ ಮಾಡ್ಯಾದ?
ಬೆಕ್ಕ ಹೋಗಿ ಆ ಎಳೆಯಾಗ ಇಲಿಯಪ್ಪ ಒಳಗೆ ಹೇಳ್ತತ್ತ.
ಏಯ್, ಏನ್ ಹೇಳದ?
ಇಲ್ಲಿ ದಟ್ಟ ಅರಣ್ಯ. ಇಲ್ಲಿ ಕಾಡ ಮೃಗಗಳು ಅದಾವ.
ಹೌದು.
ಈಗ ಯಾವ ನಿಮ್ಗೆ ಹಿಂದ ಒಂದೊಂದು ತಿಂದವಪ್ಪ, ಹಿಂದ ನಾ ಕೌಲ್ ಇರ್ತೀನಿ, ಮುಂದೆ ನೀವು ನಡ್ರಿ ಅಂದ.
ಹಾ, ಹಾ. ಮುಂದಿನ ಹಾದಿ ತೋರಿಸಿ ಬಿಟ್ಟು ಬೆಕ್ಕಪ್ಪ ಹಿಂದಾಗಿ.
ಇಲ್ಯಾಪ್ಗಳಿಗೆ ಬೆಕ್ಕಪ್ಪ ಹಾದಿ ತೋರಿಸಿ ಹಿಂದೈತತ್ತ. ಆ ಕಾಶಿ ಯಾತ್ರಕ್ ಹೋಗೋವರಿತನ ಒಂದೊಂದು ಒಂದೊಂದು ಎಲ್ಲ ಇಲಿ ತಿನ್ಕೋತ ಗಪ್ ಮಾಡ್ಕೊಂತ ಹೋಯ್ತತ್ತ.
ಹಿಂದ ಹಿಂದೆ ನಿಂತು.
ಹಿಂದ್ ಬಿದ್ದಲ್ಲಿ.
ಹಾ ಹಾ.
ಆ ಕಾಶಿ ಯಾತ್ರ ಸನಿ ಬತ್ತತ್ತ, ಕಾಶಿ ಸನಿ ಬರ್ನ ಎಲ್ಲ ಇಲ್ಯಪ್ಪ ಹೊಳ್ಳಿ ಹೀಗ ನೋಡ್ದತ್ತ.
ಹಾ ಹಾ.
ಏ ಬೆಕ್ಕಪ್ಪ, ಇನ್ನ ಎಲ್ಲಾರು ನಮ್ಮ ಇಲ್ಯಪ್ಪಗಳು ಓದ್ ಕೇಳ್ದತ್ತವು.
ಹಾ ಹಾ, ಏನ್ ಹೇಳ್ತಾನ?
ಏ, ಅವ್ರು ಪುಣ್ಯ ಮಾಡ್ಯಾರ, ಅವ್ರೆಲ್ಲ ಅವಾಗ ತೀರ್ಥ ಕ್ಷೇತ್ರ ಕಾಶಿಗೆ ಮುಟ್ಟ್ಯಾರ, ಅವ್ರು ಮುಕ್ತಿ ಆಗ್ಯಾರತ್ತ.
ಹಾ ಹಾ, ಮುಟ್ಟ್ಯಾರ.
ನೀವು ಯಾವಾಗ?
ಆ ಎಳೆಗ ಅವು ಇಲ್ಯಪ್ಪಗಳು ಕೇಳತ್ತ, ಅಲ್ಲಪ್ಪ, ಅವ್ರು ಪುಣ್ಯ ಮಾಡ್ಯಾರ, ಬರುವರದಾಗ ಅವ್ರೆಲ್ಲ ಮುಕ್ತಿ ಹೊಂದ್ಯಾರ.
ಹೌದು ಹೌದು.
ಖರೆ ನಾವು ಯಾವಾಗ ಹೋಗ್ತೇವೆ ಓದ್ ಕೇಳ್ದತ್ತವು.
ಹಾ ಹಾ.
ಈಗ ಹೋಗಾಗ ಆತತ್ತಿದು.
ಹಾ ಹಾ, ಈಗ ಹೋಗಾಗ.
ಯಾಕಂತ ಕೇಳಿದ್ರ ಮಾಸ್ತರ್ ಅವ್ರು ಹಿಂಗ ಗಪ್ಪಾಗ ಯಾಳೆ ಬರ್ತದ.
ಹಾ ಹಾ.
ಸುಮಾರು 30 ವರ್ಷ ಆಯ್ತು ಕಾರ್ಯಕ್ರಮ ಮಾಡಗತ್ತಿರಿ, ಸತ್ಯ ಸಂಘ ಸೇವಾದಾಗಿದ್ದೀರಿ.
ಹೌದು, ಅದು ಹಾರಲ್ಲ.
ಇನ್ನ ಅಜ್ಞಾನನಂತ ತಿಳಿ ಒಳಗಿಂದ ಹೋಗಲ್ದಂದ್ರ ಇನ್ ಹ್ಯಾಂಗರೆ ಮಾಡೋದು?
ಜೋಳದಲ್ಲಿ ಬೆತ್ತಾಗ್ಯಾರ್ರಿ ಇವ್ರು. ನೀವು ನೋಡಿಲ್ಲ, ನೀವು ಏನೋ ತಗಳ ಸ್ವಾಮಿ ಕೈ ನಾನು ಮೈ ಮ್ಯಾಗ ಕೈ ಇಟ್ಟಂದ್ರ ಗಪ್ಪ ಆತ. ನಾ ಕನ್ನಡ ಓಡಿದ್ರೆ ನೀವು BP ಹೆಚ್ಚಾಗಿ ಹೋಗಿರಿ ಹೋಗಪ್ಪ. ನನ್ ಬೇನ್ ಹತ್ತಿರಿ.
ಈಗ ಹೇಳಿದರು ಒಳ್ಳೆ ದೃಷ್ಟಾಂತ ಕೊಟ್ಟು ಒಳ್ಳೆ ಉದಾಹರಣೆಗಳ ಕೊಟ್ಟು ಮಾತು ಮಾತು ಹೇಳ್ಕೊತ ಬಂದ್ರು.
ಬಂದವ್ರ.
ಇಟ್ಟೆಲ್ಲ ಜನ ನೀವು ಕೇಳಿರಿ.
ಹಾ ಹಾ.
ಇಟ್ಟು ಜನ ಮಹಾರಾಜ್ರ, ಇಟ್ಟು ಜನ ಕೂಡಿದ್ರೆ ಜಾತ್ರೆ ಆಗಲ್ಲ ಪೋತಾರವ್ರು.
ಮನಸ್ಸು ಕೂಡ್ರ ಕೂಡಿ ಮಾಡಿರ್ತ ಮನಸ್ಸೇನು ಯಪ್ಪ.
ಇಟ್ಟು ಮಂದಿದೆಲ್ಲ ಮನಸ್ಸು ಕೂಡ್ತತ್ತ, ಆ ಎಳೆಗ್ ಜಾತ್ರೆ ಐತತ್ತ. ಆಳೆ ಕೂಡ್ಯದ ಅವ್ರು ಕೂಡಿಲ್ಲ ಮನಸ್ಸರಿ.
ಕಲ್ಲರ್ತಾರ ಒಪ್ಪಕ್ಕ ಹೊಡ್ಕೊತೀರಿ. ಮನಸ್ಸಂದ್ರೆ ಏನು, ಕೂಡುದ್ರಂದ್ರೆ ಏನು?
ಗುರುಜಿ ಅವ್ರಿಗೆ ನಂದೊಂದು ನಿಮಗೆ ವಿನಂತಿ ಅದ ಇವತ್ತ.
ಅವ್ರಿಗೆ ಏನ್ ಮಾಡ್ತೀರಿ ನೀವು? ಬೇಗ ಬೇಗ ಮಾಡಕ್ ಹೋಗ್ಬೇಡ್ರಿ.
ಏನ್ ಕೊನೆ ವಿನಂತಿ ಅದಂದ್ರ, ವಿಷಯ ಬಳಕೆ ಮಾಡ್ಲಿಕ್ಕೆ ಬರ್ತಿತ್ತು ಅಂದ್ರ ಮಾಡ್ರಿ.
ಏನ್ ಮಾಡ್ತೀರಿ? ಇಲ್ಲ ಅಂದ್ರ ಸುಮ್ಮ ಮನಿ ಕಿತ್ಕೊಂಡ್ ದಿಮ್ ಹೋರಿ.
ಏಯ್,
ಓ.
ಏನ ಮಾತಾಡ್ಲಗತ್ತೀರಿ, ಏನ ಬಿಡ್ಲಗತ್ತೀರಿ?
ಹೆಂಗ್ ಮಾತಾಡ್ರಿ ಅವ್ರು ಏನಂದ್ರ?
ಹೇಳಿದ್ರ ಅವರು 101 ಧರ್ಮರ ಒಳಗ ಪಂತಿಗೆ ಕೂತಾಗ ಬಟ್ಟಲು ಒಡೆಯಾಗ ನೂಕಿ ಹಚ್ಕೊಡೋರು ಈಗ ಅವ್ರು ಅಗಲಿ ಹೋದಾಗ ಅಲ್ಲಿ ಕಲ್ಲೂರು ಮಠದಾಗ ಈ ಸದ್ಯಕ್ಕೆ ಅವ್ರ ಅಗಲಿ ಹೋದ ಪವಾಡ ಮಾಡ್ಯಾರ, ನೀವೆಲ್ಲ ನೋಡಿರಿ ಅಂತ ಹಿಂಗೆಲ್ಲ ನಿಮಗೆ ಹೂ ಅನ್ಸದ್ರು.
ಅತ್ ಹೇಳ್ತಾರ. ಹೂ ಬಿ ಅನ್ಸಾರ ನಮ್ ಕಾಕಾಗ.
ಓ ಗುರುಜಿ ಅವ್ರ ಹಾಂಗಾಗಿಲ್ಲ ಅದು.
ಹೆಂಗದ?
ಹ್ಯಾಂಗಾಗ್ಯದ ಅದು ಹಿಂದಿನ ಬಾಜು ಒಂದ್ ಸ್ವಲ್ಪ ಹಿಂದೆ ಸರದ ನೋಡ್ಕೊಂಡ್ ತಿಳ್ಕೊಂಡ್ ಮಾತಾಡ್ರಿ.
ಹೆಂಗ ತಿಳ್ಕೋದು?
ಹ್ಯಾಂಗ ತಿಳ್ಕೊಂಡಂದ್ರ 101 ಪಂಕ್ತಿ ಒಳಗ ಬಟ್ಟಲ ಒಡಿಯ ಕುತ್ತಿದ ಅವನ ಜೊಲ್ಲ ಸೋರುದೇ ಖರೆ.
ಇದ್ದುದು ಖರೆ.
ಆ ಎಳೆ ಎಲ್ಲಾರು ನೂಕಿ ಹಚ್ಕೊಡ್ದಾಗ ನನ್ನಪ್ಪ ಅಂಶದ ಮುತ್ಯ ಬಂದು ಕೈ ಹಿಡ್ದಾನ.
ಹಾ ಹಾ, ಕೈ ಹಿಡಿದು ಏನತ್ತಾನ?
ಕೈ ಹಿಡಿದು ತೊಡಿ ಮ್ಯಾಗ ತೊಂದನ, ಏ ಬಟ್ಟಲ ಒಡಿಯ.
ಓ.
ಬಟ್ಟಲ ಒಡಿಯಾಗ ಆಶೀರ್ವಾದ ಮಾಡಿ ಒಂದು ಮಾತು ಹೇಳ್ಯಾನ.
ಏನ್ ಹೇಳನ ಮಾತ?
ಆ ನಿನ್ನ ತುದಿ ನ್ಯಾಲಿಗೆ ಮ್ಯಾಗ ನಾ ಸದಾ ಇರ್ತೀನಪ್ಪ, ಈ ದಿಕ್ಕಿಗೆ ಹೋಗ ನಿನ್ನ ಪವಾಡ ಬೆಳೀತದ ಅಂತ ಹೇಳಿ ಆಶೀರ್ವಾದ ಮಾಡಿ ನಿನ್ನ ಜೊತೆಯಲ್ಲಿ ನಾ ಇರ್ತೀನಿ ಅಂತ ಹೇಳಿ ಆಶೀರ್ವಾದ ಮಾಡ್ಯಾನ. ಆ ಹೇಳಾಗ ಅವ್ರ ಪವಾಡ ಹುಟ್ಟ ಆ ಪವಾಡ ಆಗ್ಯದ. ಆತ್ಮೀಯ ಬಂಧುಗಳೇ, ಅವ್ರು ಒಬ್ಬನೇ ನೂ ಕೆಚ್ಬಿಟ್ಟಿದಂದ್ರೆ ಎಲ್ಲಿ ಆತಿತ್ತು?
ಅವನ್ ಪವಾಡ ಎಲ್ಲತ್ತಿತ್ತು? ಗುರು ಹೇಳನ.
ಗುರು ಇನ್ನುವರಿತನದಾನ.
ಹೌದು.
ನ್ಯಾಲಿಗೆ ತುದಿ ಮ್ಯಾಗ ಇರ್ತೀನಿ ಸದಾ, ನಿನ್ನ ಏನ್ ಹೇಳ್ತಿ ಆ ಹೇಳುವಂತ ಕಾರ್ಯಕ್ಕೆ ಸಿದ್ಧ ಮಾಡುವಂತ ಕಾರ್ಯ ನಂದಂತ ಇನ್ನೂ ಹೇಳ್ಯಾನವ.
ಹೌದು ಹೌದು.
ಮಾವ ಇಲ್ದೆ ಹೆಂಗೈತಪ್ಪ?
ಹಾ ಹಾ.
ಅಗುಲುದಂದ್ರ ಹ್ಯಾಂಗ?
ಹೆಂಗ?
ಆ ಒಬ್ಬನೇ ಇದ್ದಿರ್ಬೇಕು, ಯಾರೋ ಅವನ ಜೊತೆಯಲ್ಲಿ ಇದ್ದಿರ್ಬಾರ್ದು. ಹಿಂಗ ವಿಷಯ ಮಾತಾಡು.
ಹೌದು.
ಮತ್ ಒಳ್ಳೊಳ್ಳೆ ಅತ್ತಾರ ಮಹಾರಾಜರು, ನಾವು ಮಾತಾಡೋದು ವಿಷಯ ಒಳಗೆ ಮುರಿತಾರ ಅಂತ. ಇದು ಮುರಿಯೋದಕ್ಕೆ ಜಾಣತನ ಅಂತ ಕರೆದಾರ.
ಹೌದು, ಮತ್ತ ಅಂದಾರ ಅವರು ಇಂಡಿ ತಾಲೂಕು ಹುಲಿ ತಿಂಡಿಲ್ಲ, ಇಂಡಿ ಚಟ್ಟ ತಿಂಡಿ ತಿಂಡಿ ಅಂದಿನ ಬಿಟ್ಟಾರ ಯಪ್ಪ ರೂಳ.
ಮತ್ ನಾವು ಹೇಳ್ದೆವು ಗಾಡಿ ರೋಲರ್ ಒಳಗೆ ಹೋಗ್ಬೇಕು, ರೋಲರ್ ಒಂದ್ ಸ್ವಲ್ಪ ಎಲ್ಲೇರಿ ಆ ಜೈಂಟ್ ಬತ್ತಂದ್ರ ಫಡಲ್ ಫಡಲ್ ಮಾಡ್ತದ ಅಂತ ಹಿಂಗ್ ಹೇಳ್ದೆವು ನಾವು.
ನೀವು ಫಡಲತ್ರಿ, ಅವ್ರು ಫಡಕತ್ತ ಇದು ಯಾರು?
ಅದು ಹೆಂಗ್ ಮಾಡ್ತದ ಅಂತಾರ ಅವರು.
ಹಾ, ಇವ್ರು ನಿಂತು ನೋಡಿದ್ರೆ ಕಿವಿ ಮಾಡಿ ಕತ್ತಿರ್ಸಿ ಹೋಗ್ತಿತ್ತದು ನೋಡಿಲ್ಲ.
ಹ್ಯಾಂಗ್ರಿ ಗುರುಜಿಯವ್ರ, ಏನ ಮಾತಾಡ್ತೀರಿ? ಇನ್ನೊಂದ್ ಹೇಳಿದ್ರ ಅವರು.
ಇನ್ನೊಂದ್ ಏನ್ ಹೇಳ್ಯಾರ?
ಇನ್ನೊಂದ್ ಏನ್ ಹೇಳಿದ್ರಪ್ಪ ಅಂತಂದ್ರ, 21 ಧರ್ಮದ ಒಳಗ,
ಹಾ. ಹಾ ಹಾ 20.
21 ಧರ್ಮರ ಒಳಗ ಹೌದು, ಸಿದ್ಧಮುತ್ಯ ಧರ್ಮರ ಕಟ್ಟಿ ಮ್ಯಾಗ ನಿಂತು ಮೂರ್ ಬಳ್ಳ ಮಾಡ್ಯಾನ, ಮತ್ತ ಮಳಿ ಬಂದಿಲ್ಲ.
ಹೌದು.
ಮತ್ತ ಅದೇ ಕ್ಷಣದಲ್ಲಿ ಆ ಓಗಾಡ್ ಮುತ್ಯ ಬಂದು ಮಳಿ ಕರ್ದಾನ. ಅವನಿಗೆ ಕೂಡಿ ಇದ್ದಲ್ಲಿ ಶ್ರಾಪ ಕೊಟ್ಟಾರ. ಅಗಲಿ ಹೋಗಿ ಸದ್ಯಕ್ಕೆ ಹತ್ತೂರು ಗ್ರಾಮಕ್ಕೆ ಪವಾಡ ಮಾಡ್ಯಾನ ಅಂತ ಎಲ್ಲ ಹೇಳ್ಯಾರ. ನೀವೆಲ್ಲ ಕೇಳಿರಿ.
ಹೌದು.
ಹೌದಲ್ರಿ?
ಕಾಕ ಹೂ ಅಂದಾನೆ.
ಈಗ ನಿಮಗೆ ಇಲ್ಲಿ ಒಂದು ಮಾತು ಕೇಳೋದದ.
ಇಲ್ಲಿ ಏನ್ ಕೇಳ್ತೀರಿ ಮತ್ತ?
ಒಮ್ಮ ಅಗಿಲಿ ಹೋದವ್ರು ಹೊಳ್ಳಿ ಕೂಡಬಾರದು.
ಹೌದು, ಹಿಂಗ್ ಹೇಳ್ರಿ.
ಹೆಂಗ?
ಅಗಿಲಿ ಹೋದವ್ರು ಕೂಡುದಿಲ್ಲ ಅಕ್ಕಾರೆ.
ಒಮ್ಮ ಅಗಿಲಿ ಹೋದ್ರಂದ್ರೆ ಕೂಡಬಾರದು.
ಹೌದು.
ಇದೇ ಹತ್ತೂರು ಹೋಗ್ಯಾಡ ಮುತ್ಯನ ಮಗ ಯಾರು? ಪಡದಾನ ಸಿದ್ಧ ಮುತ್ಯ.
ಹಾ.
ಮಕಣಾಪುರಕ್ಕೆ ಬಂದು 12 ವರ್ಷ ತಲಿ ತೆಳಗ ಕಾಲ ಮ್ಯಾಲ ಮಾಲ್ಗಮಕ ಮಾಡಿ ಆ ತಪಸ್ಸಿರಿ ಮಾಡ್ಯಾನ ಗುರುವಿನ ಒಯ್ಯುವ ಸಲುವಾಗಿ.
ಹಾ ಹಾ ತಪ್ಪ ಮಾಡ್ಯಾನ. ಉಲ್ಟಾ.
ಸೋಮಲಿಂಗ ಒಯ್ಯುವ ಸಲುವಾಗಿ ತಪಸ್ಸಿರಿ ಮಾಡ್ಯಾನ. ಆ ಎಳೆ ಎಲ್ಲಿ ಹೋಯ್ತು ನಿಮ್ಮ ಅಗಲುದು?
ಹೋದವ್ರು ಎಲ್ಲಿ ತಪ್ಪ ಮಾಡ್ರಿ ಯಪ್ಪ, ಉಲ್ಟಾ ಕಾಲ್ ಮಾಡಿ ಹೇಳ್ರಿ ಅಗಿಲಿ ಹೋದವ್ರು.
ಮೈ ಒಳಗೆ ಇರ್ತಕ್ಕಂಥ ತ್ವಚೆಗಳನ್ನೆಲ್ಲ ಎಲ್ಲ ಕಿಲುಮುಗಳನ್ನೆಲ್ಲ ಸೋರಿ ನೆಲ ಉಂಡಿ ಒತ್ರಿ.
ಹೌದು.
ಈಗ ಸತ್ತ ನಾಯಿಗೆ ಹ್ಯಾಂಗ ಸೋರಿ ಎಲ್ಲ ನೆಲ ಉಂಡೆ ಯಾನ ಎಲ್ಲ ಉಳಿತದ ನೋಡ್ರಿ.
ಹೌದು ಹೌದು.
ಅಷ್ಟೇ ಪಡದಾನ ಸಿದ್ದಂದ ಎಲ್ಲ ಉಳಿದಿತ್ತು.
ಹಾ ಹಾ
ಏನು ಮೈಯಲ್ಲಿ ಉಳಿದಿತ್ತಿಲ್ಲ.
ಹೌದು.
ಆ ಎಳಗ ನನ್ನಪ್ಪ ಸೋಮಲಿಂಗ ಮುತ್ಯ ಅವನ ಜೊತೆಯಲ್ಲಿ ಗೂಡ್ ಹೋಗಿ ಇದೇ ಹತ್ತೂರು ಗ್ರಾಮಕ್ಕೆ ಹೋಗ್ಯಾನ ಮುತ್ಯ, ಪಡದಾನ ಸಿದ್ಧ ಮುತ್ಯ, ಸೋಮಲಿಂಗ ಎಲ್ಲ ಕೂಡಿ ಅದಾರ ಅಂತೇಳಿ ಆತ್ಮೀಯ ಬಂಧುಗಳ ಜಾತ್ರೆ ನಡಿಗತ್ತವ.
ಹೌದು ಹೌದು, ಕೂಡಿ ಹದಾರಲ್ಲಿ.
ಹ್ಯಾಂಗ್ರಿ ಗುರುಜಿ ಅವ್ರ?
ಗುರುಜಿ ಅವ್ರ ತಲಿ ಹೋಗ್ಯಾದ್ರಿ, ಮನ್ಯಾಗ ಬರಾಕರ್ ಹೇಳಿ ಬಂದಿಲ್ಲ ಅವ್ರು. ನಾಳೆಗ್ ರೊಟ್ಟಿ ಗಿಟ್ಟಿ ಕುಣ್ದಿಕ್ ಹೋಗ್ಬೇಡ್ರಿ, ಯಾರು ಮಾಡಿದ್ರೆ ರೊಟ್ಟಿ ಬಂದಾಗ್ಯಾರ.
ಅದು ಒಂದ್ ಹೇಳಿದ್ರ ಅವರು.
ಏನ್ ಹೇಳ್ಯಾರ?
ಹಿಂಗ ಡೊಳ್ಳ ಬಡಿಬೇಕು, ಇದು ಗಣಸರ್ ಬರ್ತಾ ಅಂದ್ರು ಅವ್ರು.
ಯಪ್ಪ.
ನಿಮಗ ಗಣಸರರು ಯಾರಂದ್ರು?
ಇದು ಒಂದು ಹೇಳಿ ಕೊಡ್ರಿ.
ಹೌದಲ್ರಿ?
ಹಾ ಹಾ
ನಿಮಗ ಯಾರು ಗಣಸರಂದ್ರು?
ಇದು ಒಂದು.
ಗಣಸರ ಅಂತೇಳಿ ಯಾರಿಗೆ ಅನ್ಬೇಕು?
ಹಾ ಹಾ
ಹೌದಲ್ಲ?
ಹಾ.
ಇನ್ನೊಂದು ಪದೇ ಪದೇ ಇದು ಪದೇ ಪದೇ ಒಳಗೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರ ಪದೇ ಪದೇ?
ನಾಳೆ 5ನೇ ತಾರೀಕಿಗೆ 6ನೇ ತಾರೀಕಿಗೆ ಎರಡು ಕಾರ್ಯಕ್ರಮಕ್ಕ ಸಾತಲ್ಗಾಯಿ ಗ್ರಾಮಕ್ಕ ಇದೇ ಮಿರಿಜಿಗೆ ಮುತ್ತಣದನ ತಿಂಡಿಲಿ ಹಾಡಿ ಕ್ಯಾಲಿ ಅಂದ್ರು.
ತಿಂಡಿನ.
ಇನ್ನೊಂದು ವಿಷಯ ಮಾತಾಡಿದ್ರು.
ಇನ್ನೊಂದು.
ಇದೇ ಚಿಕ್ಕಬೇನೂರ್ಕ ಯಾರು ಹರ್ನಾಳ ರೇಖಾ ಬರ್ತಾಳ, ಅಕ್ಕಿನ ಸಂಗಟ ತಿಂಡಿಲಿ ಯಾರಂದ್ರು.
ಹಾ.
ಇದೇ ಇಂಡಿ ತಾಲೂಕು ಐರ ಸಂಘಕ್ಕೆ ಹೊನ್ನುಟ್ಟಿಗೆ ಗೌಡ ಬರ್ತಾರ, ಅವನ ಸಂಗಟ ತಿಂಡಿಲಿ ಆಡ್ಲಿ ಅಂತ ಹಿಂಗ್ ಮಾತಾಡಿದ್ರು.
ಹಾ ಹಾ ತಾಂಬಾದ ಗೌಡ.
ಆ ತಿಂಡಿ ಅನ್ನುವಂಥದ್ರ ಏಸ್ ನಮೂನ ಅದಾವ?
ಹಾ ಹಾ ಎಷ್ಟು ಪ್ರಕಾರ ಅದಾವ?
ಈಗ ನೀವು ಮಾತಾಡೋದು ಇದು ಯಾವ್ದು ತಿಂಡಿ?
ಹಾ ಹಾ ಇಲ್ಲೋ ಏನ್ ಅಕ್ಕಡಿಯೋ ಎಕ್ಕಡಿ ಯಾನ ಒಂದ್ ಹೇಳ್ರಿ.
ಹ್ಯಾಂಗ್ರಿ ಗುರುಜಿ ಅವ್ರ? ಸೊಮ್ಮ ಮಾತಾಡ್ತಾ ಪೋಕಾ ಪಂಢರಪುರ ಇಲ್ಲಿದು.
ಇಲ್ಲ.
ಇದು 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 ಹೋಟಿಂಗರ್ ಯಾವ್ದಾಗ್ಯದ ಮ್ಯಾಲಿಂದ ಅಟ್ರ ತಿಳ್ಕೊಂಡ್ರಿ.
ಇದು ತಿಳ್ಕೊಂಡು ಮಾತಾಡಲ್ಲ ಯಾರು.
ಇದು ಎತ್ತ ಹ್ಯಾಂಗ ಸಾಲಿ ಹಿಡ್ದದ, ಹ್ಯಾಂಗ ಸಾಲಿ ಕಲ್ತದಂದ್ರ, ಹಳಿ ಎತ್ತಿನ ಮಗಲಾಗಿದು ಸಾಲಿಗೆ ಹಾಕಿ ಕೂರಿಗಿಗೆ ಹಾಕ್ಯಾರಿ ಎತ್ತಿಗೆ.
ಹಾ, ಹೆಂಗ್? ಹೌದು.
ಈ ಎತ್ತಿನ ಮಗಲಾಗ ಬಂದು ಸಾಲ ಹಿಡಿಬೇಕು ಒಂದು, ಎಲ್ಲಾದ್ರ ಖಟ್ಗರ ಬಾಯಿಗರಿ ಹೋಗ್ಬೇಕು ಒಂದು.
ಹೈ ಎತ್ ಕೆಸರ ಹುಡುಗರು ಕಿತ್ಕೊಂಡ್ ಬರ್ತವೆ. ಹೋರಿಗೆ ಹೆಂಗ್ ಹುಡುಗರು ಬರ್ತಾರಿ ಮಾರಾದ್ರ?
ನೀ ಏನಾರು ಮಾತಾಡಿ ನನಗ್ ಕೊಟ್ಟಿಯ ಪಾವನ ಬಾಯಾಗ.
ಹಾ ಹಾ ಏನಾಗ್ಯದ?
ಈಗ ಕೂಡಿ ಕೂಡಿ ಬದುಕಿ ಬಾಳಿ ಯಾರು ಸತ್ತ ಗಂಡನ ಪಡೆದಾರ ಅನ್ನಂತದ ನಾಲ್ಕೇ ನಾಲ್ಕು ಮಾತು ಹೇಳುದದ ಆತ್ಮೀಯ ಬಂಧುಗಳಿಗೆ.
ಹಾ ಹಾ ಯಾರು?
ಇದೇ ಬಂಗಾಲ ದೇಶದ ರತ್ನಾಪುರ ಅರಸಂತ ಒಬ್ಬ ರಾಜ ಆಗಿ ಹೋದ.
ಹಾ ಹಾ ರಾಜ.
ಅವನಿಗೆ ಒಬ್ಬವನೇ ಒಬ್ಬ ಮಗ ಇದ್ದ.
ಹೌದು.
ಎಷ್ಟು?
ಒಬ್ಬನೇ ಒಬ್ಬ ಮಗ ಇದ್ದ.
ಒಬ್ಬನೇ ಒಬ್ಬ ಮಗ ಇದ್ದ. ಅವನಿಗೆ 100 ಎಕರೆ ಜಮೀನಿತ್ತು.
100 ಎಕರೆ ಜಮೀನಿತ್ತು.
100 ಎಕರೆ ಜಮೀನಿತ್ತು. ಒಬ್ಬನೇ ಒಬ್ಬ ಮಗ ಇದ್ದ. ಭರ್ಪೂರ ಉಂಡು ತಿಂದು ವಯಸ್ಸಿಗೆ ಬಂದ.
ಹಾ ಹಾ ವಯಸ್ಸಿಗೆ ಬಂದ.
ವಯಸ್ಸಿಗೆ ಬಂದ. ಆ ಎಳೆಗ ರಾಜರು ವಿಚಾರ ಮಾಡಿದ್ರು.
ಏನಂತ?
ಇನ್ನು ಮಗ ವಯಸ್ಸಿಗೆ ಬಂದನ, ರಾಜಪಟ್ಟು ಕಟ್ಟಬೇಕು, ಇನ್ನು ಲಗ್ನ ಸಂಗ್ರಾಮ ಮಾಡ್ಬೇಕಂತ ಕನಸು ಕಾಡ್ದ.
ಹಾ ಹಾ ಹೌದು.
ಎಷ್ಟು ಕನಸು ಕಾಡುವಂತ ಸಮಯದೊಳಗೆ ಕೆಲವೊಂದು ದಿವಸದಲ್ಲಿ ಇರ್ತಿರುವಂತ ಒಬ್ಬನೇ ಮಗ ತೀರ್ಕೊಂಡ ಹೋದ.
ಹಾ ಹಾ ತೀರ್ಕೊಂಡು ಹೋದ್ಮ್ಯಾಗ ಏನೈತ್ರಿ?
ತೀರ್ಕೊಂಡು ಹೋದ ಮೇಲೆ ಆ ಎಳೆ ಕೈಯನ ಪರದಾನಿಗಳಿಗೆ ಕರೆದು ಹೇಳ್ತಾನ ರಾಜರು.
ಹಾ ಹಾ ಏನ್ ಹೇಳ್ಯಾರ?
ನೋಡಪ್ಪ, ನಾ ಸತ್ತ ನನ್ನ ಮಗ ಖರೆ ಹೆಣ ಅಡ್ಡ ಒಯ್ಯೋದು ಬೇಡ. ಸತ್ತ ಸತ್ತ ಲಗ್ನ ಆಲಾರ್ದ ಹೆಣ ಅಡ್ಡೆ ಒಯ್ತಾರಲ್ರಿ ಕಕ್ಕ?
ಹೌದು.
ಹೌದಲ್ರಿ?
ಹಾ ಹಾ
ಆ ಅಡ್ಡ ಒಯ್ಯೋದು ಬೇಡ. ಆ ಹೆಣಕ್ಕ, ಸತ್ ಹೆಣಕ್ಕ ಯಾರು ಲಗ್ನ ಆಗ್ತಾರ, 100 ಎಕರೆ ಜಮೀನದ ಒಳಗ ಒಂದ್ 50 ಎಕರೆ ಜಮೀನ್ ಅವ್ರ ಹೆಸರಲ್ಲಿ ಹಚ್ತೇನಂದ.
ಹಾ ಹಾ
ಹಿಂಗ್ ಹೇಳಿ ನೀವು ಡಂಗರ ಸಾರಿ ಅಂದ. ರತ್ನಾಪುರ ತುಂಬಾ ಎಲ್ಲ ಪ್ರಧಾನಿಗಳು ಡಂಗರ ಸಾರ್ಕೋತ ಡಂಗರ ಸಾರ್ಕೋತ ಬರ್ತಿದ್ವು.
ಹೌದು.
ಊರ ಪಕ್ಕದಲ್ಲಿ, ಊರ ಮಗ್ಗಲದಲ್ಲಿ ಚೆನ್ನಮ್ಮನ ತಾಯಿ ತಂದಿ ಇಬ್ರು ಕುರುಡರಿದ್ರು.
ಹಾ ಹಾ ಹೌದು.
ಬಡ ದಂಪತಿಗಳು, ಇಬ್ರು ಮಂದಿ ಕುರುಡರು. ಅವ್ರಿಗೆ ಒಬ್ಬಕ್ಕಿನ ಒಬ್ಬಕ್ಕೆ ಮಗಳಿದ್ದು.
ಹಾ ಹಾ ಒಬ್ಬಕ್ಕನೆ.
ಆ ಮಗಳಿದ್ದಳು, ವಯಸ್ಸಿಗೆ ಬಂದಳು. ಅಕ್ಕಿ ಲಗ್ನ ಮಾಡ್ಕೋಬಾರ್ದಂತ ಅಕ್ಕಿನಲ್ಲಿ ಇಚ್ಛ ಹುಟ್ಟಿತ್ತು.
ಹೌದು.
ಯಾಕಂತ ಕೇಳಿದ್ರ, ತಾಯಿ ತಂದು ಕುರುಡ್ರಿ, ಅವ್ರಿಗೆ ಯಾರು ನೋಡವ್ರು?
ಹಾ ಹಾ
ಹಿಂಗ್ ವಿಚಾರ ಮಾಡ್ಕೊಂಡಕ್ಕಿ ಏನ್ ಮಾಡಿದ್ರು, ಲಗ್ನ ಮಾಡ್ಕೋಬಾರ್ದಂತ ವಿಚಾರ ಮಾಡಿದ್ರು. ಇವ್ರು ಏನು ಪರದಾನಿಗಳು ಸಾರ್ಕೋತ ಬಂದ್ರು ನೋಡ್ರಿ, ಆ ಎಳೆ ವಿಚಾರ ಬತ್ತು, ಸತ್ತ ಗಂಡನ ಜೊತೆಲಿ ಲಗ್ನ ಆದಂದ್ರ 50 ಎಕರೆ ಜಮೀನಾರ ಬರ್ತದ, 50 ಎಕರೆ ಭೂಮಿ ಬತ್ತಂದ್ರ ಅದರವರೆಗೆ ದುಡಿದು ಕಷ್ಟ ಮಾಡಿ ನನ್ನ ತಾಯಿ ತಂದಿಗೆ ಹೊಟ್ಟಿಗೆ ಹಾಕಬೇಕಂತ ಹೇಳಿ ವಿಚಾರ ಮಾಡ್ದಳಕ್ಕಿ.
ಹೌದು ಹೌದು.
ಮನ್ಯಾಗ ತಾಯಿ ತಂದಿ ಕೇಳಲಿಲ್ಲ. ತಾಯಿ ತಂದಿ ಕೇಳಲಾರ್ದೆ ಆ ಬರ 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 ಹೋಗಿ ಆ ಸತ್ತ ಗಂಡ ಹೆಣದ ಮಗಲಾಗಿ ನಿಂತು ರಾಜರಿಗೆ ಕೈ ಜೋಡಿಸಿ ಒಂದು ಮಾತು ಹೇಳ್ತಾಳ.
ಏನ್
ರಾಜರೇ, ನಾ ನಿಮ್ಮ ಸತ್ತ ಮಗನ ಜೊತೆಯಲ್ಲಿ ಲಗ್ನ ಆತೀನ್ರಿಪ್ಪ, ಮತ್ತ 50 ಎಕರೆ ಜಮೀನ ನನ್ನ ಹೆಸರು ಹಾಕ್ತೀರಿ ಅನ್ನಂತ ಕೇಳ್ದಳಕಿ.
ಹೌದು.
ಆ ಎಳೆಯಾಗ ಹೇಳ್ತಾರ ರಾಜರು, ನೋಡಮ್ಮ, ಇರ್ಲಕ್ ಒಬ್ಬಕಿನ ಮಗಳು ತಾಯಿ ತಂದಿಗೆ ಯಾಕಮ್ಮ ಇನ್ನೂ ಅಷ್ಟು ಎಲ್ಲೇರಿ ಲಗ್ನ ಮಾಡ್ಕೊಂಡೆ ಅಂದ್ರೆ ನಿನ್ನ ಮುತ್ತೈದ ಭಾಗ್ಯ ಸಿಗ್ತದಮ್ಮ, ಬ್ಯಾಡ ತಂದ್ರು.
ಹೌದು ಹೌದು.
ಆ ಎಳೆಗೆ ಚೆನ್ನಮ್ಮ ಹೇಳ್ತಾಳ ನೋಡ್ರಿ, 18 ವಯಸ್ಸದ ಮಗಳು.
ಹಾ ಹಾ, ಏನ್ ಹೇಳಲ್ಲ?
ಏನ್ ಹೇಳ್ತಾಳಪ್ಪ ಆ ಎಳೆಗಂದ್ರ, ರಾಜರೇ, ನನ್ನ ಲಗ್ನ ಮಾಡ್ಕೊಳ್ಳೋದು ಅಪೇಕ್ಷೆ ಇಲ್ರಿ, ಖರೆ ಆದ್ರೂ ಕೂಡ ನನ್ನ ತಾಯಿ ತಂದೆಗೆ ಸಲುವು ಬೇಕಾಗ್ಯದ, ಅದರಿಂದ ನಾ ಲಗ್ನ ಆಗ್ತೀನ್ರಿ, ನಾನು ಬಲವಂತ ಮಾಡಿ ನೀವು ಬ್ಯಾಡ ಅನ್ಬೇಡ್ರಿ, ನಾ ಲಗ್ನ ಆಗ್ತೀನಿ ಅಂದ್ರು.
ಹೌದು ಹೌದು.
ಆಯ್ತಮ್ಮ ಪರವಾಗಿಲ್ಲ ಅಂತ ಆಗಿಂದ ಆಗೆಲ್ಲ ಎಲ್ಲ ತಲಾಟಿಗಳಿಗೆ ಕರೆದು ಆ 50 ಎಕರೆ ಜಮೀನ ಆ ಮಗಳ ಹೆಸರಲ್ಲೇ ಮಾಡಿದ್ರು. ಆ ಮಗಳ ಹೆಸರಲ್ಲೇ ಮಾಡಿ ಏನು ಮಾಡಿದ್ರ ಅಂತ ಕೇಳಿದ್ರ, ಎಲ್ಲ ಸುರುಗಿ ಸಾಮಾನ, ಅಕ್ಕಿ ಕಾಳ ಸಾಮಾನು ಎಲ್ಲ ತಂದು ಸುರುಗಿ ಸುತ್ತಿದ್ರು. ಸತ್ತ ಹೆಣ ಕುಂದ್ರಿಸಿ, ಸತ್ತ ಹೆಣದ ಮಗಲಾಗ ಆ ಮಗಳಿಗೆ ಕುಂದ್ರಿಸಿ ಸುರುಗಿ ಸುತ್ತಿ ಭಾಷಿಂಗ ಕಟ್ಟಿದ್ರು.
ಹೌದು.
ಭಾಷಿಂಗ ಕಟ್ಟಿ ಆ ಮಂತ್ರ ಓದಿ ತಾಳಿನೂ ಕಟ್ಟಿದ್ರು. ಮದುವೆ ಕಾರ್ಯ ಮುಗಿತ್ರಿ.
ಹಾ ಹಾ.
ಆ ಎಳೆಗ ಸತ್ ಹೆಣ ಇಟ್ಕೊಂಡು ಕುಂದ್ರದನ್ರಿ, ಇಟ್ಕೊಂಡು ಕುಂದ್ರಕ್ ಬರುದಿಲ್ಲ, ಸಾಧ್ಯ ಇಲ್ಲ.
ಇಲ್ಲ.
ಆ ಎಳೆ ಎತ್ತರಿಯನ್ನು ಧನ್ನ ಮಾಡೋಣಂದ್ರು ರಾಜ್ಯರು.
ಹೌದು ಹೌದು.
ಎತ್ತರಿ ಧನ್ನ ಮಾಡೋಣಂದ್ರು. ಸತ್ತದ ಹೆಣಕ್ಕೆ ಎತ್ತು ವೈಭವದಿಂದ ಊದಿಸುತ್ತ ಬಾರಿಸುತ್ತ ಮಶಾನ ಭೂಮಿಗೆ ತೊಗೊಂಡು ಬಂದ್ರು.
ಹಾ ಹಾ.
ಮಶಾನ ಭೂಮಿಗೆ ತಂದ್ರು. ತಂದು ಆ ಸತ್ತಿರುವಂತ ಯಾರು ಆ ರಾಜರ ಮಗನಿಗೆ ಧನ ಮಾಡಿದ್ರು. ಧನ ಮಾಡೋದು ಕೂಡಲೇ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟು ಹೋದ್ರು.
ಹೌದು.
ಹೊರಟು ಹೋದ್ರು. ಆ ಗೋರಿ ಬಲ್ಲಿ ಯಾರು ಉಳಿದ್ರಪ್ಪ ಅಂತ ಕೇಳಿದ್ರೆ ಚೆನ್ನಮ್ಮ, ಚೆನ್ನಮ್ಮನ ತಾಯಿ ತಂದೆ ಮೂರೇ ಜನ ಉಳಿದ್ರು.
ಹೌದು ಹೌದು. ಗೋರಿ ಬಲ್ಲಿ
ಆ ಎಳಗ ಚೆನ್ನಮ್ಮನ ತಾಯಿ ತಂದೆ ಹೇಳ್ತಾರ, ಅಮ್ಮ, ಕುಂಕುಮ ಹಚ್ಕೊಳ್ಳಂತ ಹಣಿಗೆ ಹೆಂಡಿ ಹಚ್ಕೊಂಡು ಕೂತಿಲ್ಲಮ್ಮ, ಖರೆ ಇದು ನಮಗೆ ಕೇಳಾರ್ದೆ ಏನು ಕೆಲಸ ಮಾಡಿದೆಮ್ಮ, ಇದು ಮಾಡಬಾರ್ದಾಗಿತ್ತಂತ ತಾಯಿ ತಂದೆ ಕೇಳ್ತಾರ.
ಏನ್ ಹೇಳ್ತಾರಿಪ್ಪ? ಹೌದು. ತಾಯಿ. ಹಾ ಹಾ, ಏನ್ ಹೇಳ್ತಾಳ ಚೆನ್ನಮ್ಮ?
ಆ ಎಳೆಗಂದಳು, ಅಮ್ಮ ನನ್ನ ಭೋಗದಲ್ಲಿ ಭಗವಂತ ಹಂಗನ ಬರೆದಿದಾನ, ಅದು ಬರೀ ತಪ್ಪುದಿಲ್ಲ ಅಂದ್ರು.
ಹೌದು.
ಏ ಚೆನ್ನಮ್ಮ, ಹಾಂಗ ಅನ್ಬೇಡ, ಕಟ್ಟಿದ ತಾಳಿ ಕಡಿ ಬೈಯ ಕೈಯಲ್ಲ ಬಳಿ ಒಡಿ, ನಮ್ಮ ಮನಿ ಕಡೆ ನಡಿಯಮ್ಮ ಅಂದ್ರು.
ಹೌದು ಹೌದು. ತಾಯಿ ತಂದೆ ಹೇಳಿದಳು.
ಆ ಎಳಗ ತಾಯಿ ತಂದೆ ಹೇಳೋಣ, ತಾಯಿ ತಂದೆ ಕೈ ಜೋಡಿಸಿ ಚೆನ್ನಮ್ಮ ಹೇಳ್ತಾಳಮ್ಮ, ಇವತ್ತೊಂದು ರಾತ್ರಿ ನಾ ಬರುವುದಿಲ್ಲ, ನೀವು ಹೊರಟು ಹೋರಿ ಮನೆಗೆ ಅಂತ ಹೇಳಿದ್ರು.
ಹಾ ಹಾ, ಚೆನ್ನಮ್ಮ ಹೇಳಿದಳು.
ಚೆನ್ನಮ್ಮ ಹೇಳಿದಾಗ ಆ ಎಳೆಗ, ನೋಡಮ್ಮ ಹಡಿದಿದ್ದೇವು ನೀನು ಹಣಿ ಬಾರ ನಿನ್ನ ಸಂಗಟ ಅಂತ ಬಿಟ್ಟು ಹೋದ್ರು. ಸತ್ತ ಗೋರಿ ಮ್ಯಾಗ ಒಂದು ಬಸವಣ್ಣ ಅಂತ ಕೆಸರಿಂದ ಮಾಡಿರ್ತಾರೆ, ನಿಮ್ಗೆಲ್ಲ ಕೂನದ್ರಿ ಬಾಬಾ, ಹೌದಲ್ರಿ?
ಹೌದು ಹೌದು, ಇಡ್ತಾರ.
ಆ 3 ಚಂಜಿ ಮಾಡಿ 6 ಗಂಟೆಗೆ ಹೆಣ್ಮಗಳು ಕುತ್ತಾಳ, ಎರಡು ನಾಮ ನುಡಿಲಿಗತ್ತಾಳ.
ಹಾ ಹಾ, ಗೋರಿ ಬಲಿ ಕೂತು.
ಗೋರಿ ಬಲಿ ಕೂತ ಎರಡು ನಾಮ ನುಡಿಲಿಗತ್ತಾಳ. ಏನ್ ನುಡಿತಾಳ? ಒಂದು ಪತಿ ಒಂದು ಬಸವ, ಒಂದು ಬಸವ ಒಂದು ಪತಿ, ಎರಡು ನಾಮ ನುಡಿಲಿಗತ್ತಳ್ರಿ.
ಒಂದು ಪತಿ.
ಹಿಂಗ ನುಡಿಯುತ್ತ ನುಡಿಯುತ್ತ ಎಲ್ಲಿಗೆ ಬತ್ತಂತ ಕೇಳಿದ್ರ ಬೆಳಿಗ್ಗೆ 4 ಗಂಟೆ ಟೈಮ್ ಇತ್ತು.
ಹಾ ಹಾ. ಹಾ ಹಾ.
ಈಕಿ ಏನ ಮಂತ್ರ ನುಡಿತಿದಳು, ಈ ಮಂತ್ರ ಶಕ್ತಿದಿಂದ ಅದು ಏನು ಕೆಸರಿನ ಬಸವಣ್ಣ ಇತ್ತು ನೋಡಿ, ಆ ಕೆಸರಿನ ಬಸವಣ್ಣ ಮಂತ್ರದ ಶಕ್ತಿದಿಂದ ಕೆಸರಿನ ಬಸವಣ್ಣ ಹೋಗಿ ಆತ್ಮೀಯ ಬಂಧುಗಳ ನಿಜ ಬಸವಣ್ಣ ಆಯ್ತು. ನಿಜ ಬಸವಣ್ಣ ಆದ, ನಿಜ ಬಸವಣ್ಣ ಆದ.
ಹೌದು.
ನಿಜ ಬಸವಣ್ಣ ಆಗಿ ಕಾಲಿಲಿ ಕೆದರ್ತಿದ ಕೋಡಿಲೆ ಮಣ್ಣು ಹಾರಿ ಹೊಡಿತದ ಗೋರಿ ಬಗಟ ಮಾಡ್ಲಗತ್ತ.
ಹಿಂಗ್ ಗೋರಿ ಬಗಟ ಮಾಡ್ಕೋತ ಮಾಡ್ಕೋತು ಎಲ್ಲಿಯಪ್ಪ ಅಂತ ಕೇಳಿದ್ರ ಪರಿಪೂರ್ಣವಾಗಿ ಏನ ಚೆನ್ನಮ್ಮನ ಗಂಡುಗ ಹುಗುಳಿರ್ ನೋಡ್ರಿ, ಅವನಂತೇಳಿ ಹೋಗಿ ಕೋಡ ಹತ್ತವನ ತೆಲಿಗೆ.
ಹೌದು ಹೌದು.
ಅವನ ತೆಲಿಗೆ ಕೋಡ ಹತ್ತದಾಗ ಆ ಎಳೆಗ ಚೆನ್ನಮ್ಮನ ಗಂಡ ಜೌಕ ತುಂಬಿ ಅದೇ ಬಸವಣ್ಣಪ್ಪನ ಕೋಣ ಹಿಡಿದು ಶಿವ ಶಿವ ಅಂತ ಮ್ಯಾಲ ಬಂದನ. ಆತ್ಮೀಯ ಬಂಧುಗಳೇ, ಮ್ಯಾಲ ಬಂದನ, ಮ್ಯಾಲ ಬಂದನ, ಮ್ಯಾಲ ಬಂದನ.
ಹಾ ಹಾ ಚೆನ್ನಮ್ಮ.
ಚೆನ್ನಮ್ಮನ ಗಂಡನ ಮ್ಯಾಲ ಬಂದ. ಮ್ಯಾಲ ಬಂದ ಕೂಡಲೇ ಆ ಎಳೆಗ ಸಾಕ್ಷಾತ್ ಪರಮಾತ್ಮ ಪಾರ್ವತಿ ಪ್ರಗಟಾಗಿ ಧರಣಿಗೆ ಬಂದಾರ.
ಹೌದು ಹೌದು.
ಇಲ್ಲಿ ಕೂಡ್ದಾಗ
ಹಾ ಹಾ ಕೂಡ್ದಾಗೆ.
ಯಾಗ ಇಲ್ಲಿ ಕೂಡದಾಗ ಸಾಕ್ಷಾತ್ ಪರಮಾತ್ಮ ಪಾರ್ವತಿ ಧರಣಿಗೆ ಬಂದ್ರು.
ಕೂಡ್ದಾಗೆ.
ಆ ಎಳೆಗೆ ಚೆನ್ನಮ್ಮಗತ್ತಾರಮ್ಮ, ಸಣ್ಣ ವಯಸ್ಸಿನ ಒಳಗೆ ನಿನ್ನ ಮುತ್ತೈತನ ದಂಡಿ ಎಟ್ಟು ಸತ್ಯದಲ್ಲಮ್ಮ, ಏನು ಬೇಡ್ತಿ ಬೇಡು ಜಗತ್ತಿನ ಒಳಗೆ ನಿನಗೆ ಕೊಟ್ಟು ಹೋಗ್ತೇವಂತ ಪಾರ್ವತಿ ಪರಮೇಶ್ವರ ಇಬ್ಬರು ಮಂದಿ ಆ ಚೆನ್ನಮ್ಮನ ಮಗಳಿಗೆ ಕೇಳ್ತಾರ.
ಹೌದು. ಹಾ ಹಾ ಏನ್ ಹೇಳ್ತಾಳ?
ಆ ಎಳೆಗ ಚೆನ್ನಮ್ಮ ಹೇಳ್ತಾಳ, ಅಪ್ಪ ಪರಮಾತ್ಮ, ನಿನ್ನ ದಯ ಒಂದು ಸದಾಕಾಲ ನನ್ನ ಮ್ಯಾಲೆ ಇರ್ಲಪ್ಪ, ಇನ್ನೊಂದು ಏನೋ ಬೇಡ, ಇದೊಂದು ಮುತ್ತೈತನ ಭಾಗ್ಯ ಕೊಟ್ಟಿದಿ, ಇದಕ್ಕಿಂತ ಹೆಚ್ಚಿನ ದೊಡ್ಡದು ಏನಾಯ್ತಪ್ಪ, ಇದು ಒಂದೇ ಸಾಕಂತ ಕೈ ಮುಗಿದು ಆ ಎಳೆಗೆ ಪರಮಾತ್ಮ ಆಕಿನ ಒಂದು ಖೂನು ಉಳಿಸದ.
ಹೌದು. ಹೌದು. ಏನ್ ಉಳಿಸ್ಯಾನ ಖೂನ?
ಆ ಎಳೆಗೆ ಚೆನ್ನಮ್ಮಗೆ ಹೇಳ್ದ, ಚೆನ್ನಮ್ಮ, ನೀ ಮಾಡಿರುವಂತ ಭಕ್ತಿಗೆ, ನೀ ಮಾಡಿರುವಂತ ನಿಷ್ಠೆ ಸೇವೆಕ ನಿನ್ನೊಂದು ಖೂನು ಉಳಿಲಿ ಅಂದ. ಏನು ಉಳ್ದದ ಈ ಖೂನಪ್ಪ ಅಂತ ಕೇಳಿದ್ರ, ಈ ಆಕಾಶ ಮಂಡಲದ ಒಳಗ ಈಗೆಲ್ಲ ನೀವು ಅಂತೀರಿ ಚೇಳಿನ ಕೊಂಡಿ ಕೂರಿಗೆ ತಾಳತ್ ನೀವೆಲ್ಲರೂ ಅಂತೀರಿ.
ಏನ್ ಉಳ್ದ?
ಆತ್ಮೀಯ ಬಂಧುಗಳೇ, ಅದು ಚೇಳಿನ ಕೊಂಡಿ ಅಲ್ಲ, ಅದು ಚೆನ್ನಮ್ಮನ ಮುತ್ತೈತನ ದಂಡಿ ಅದು. ಅದು ಚೆನ್ನಮ್ಮನ ಮುತ್ತೈತನ ದಂಡಿ ಅದು.
ಹೌದು ಹೌದು, ಈಗ ಕಾಣಿಸ್ತದ, ರಾತ್ರಿ ನಾವು ನೋಡ್ತೇವೆ.
ಈಗ ಚಿಕ್ಕಿ ಬಿದ್ದು ಅಂದ್ರೆ ಎಲ್ಲರಿಗೂ ನಿಮಗೆ ಕಾಣುತ್ತದ. ಆತ್ಮೀಯ ಬಂಧುಗಳೇ, ಯಾಕಂತ ಕೇಳಿದ್ರೆ ಇದು ಎದರಿಂದ ಇತ್ತು? ಕೂಡಿದ್ರಿಂದ ಆಗ್ಯಾದ.
ಹೌದು ಹೌದು.
ಅಗಲಿ ಅಕ್ಕಿ ಸತ್ತ ಅವನ ಗಂಡನ ಮಣ್ಣು ಮಾಡಿದ ಬಳಕ ಮನೆಗೆ ಹೋಗಿ ಅಂದ್ರೆ ಹೆಂಗ ಆಗ್ತಿತ್ರಿ?
ಆಗ್ತಿತ್ತಲ್ಲ.
ಆತಿತ್ತೇನ್ರಿ ಕಾಕ?
ಹ್ಮ್.
ಆತಿತ್ರಿ?
ಹೌದು.
ಆತಿತ್ತಿಲ್ಲ. ಯಾಕಂತ ಕೇಳಿದ್ರೆ ಕೂಡಿದ್ರಿಂದ ಅಟ್ಟ ಶಕ್ತಿ ಅದ. ಈಗ ಇನ್ನೊಂದು ಹೇಳ್ಕೊತ ಹೇಳ್ಕೊತ ಮಾಸ್ತರ್ ಅವ್ರು ಮಾತಾಡ್ಕೊತ ಬಂದ್ರು,
ಹಾ ಹಾ ಬಂದ್ ಏನ್ ಹೇಳ್ಯಾರ?
ಮತ್ತೆ ವಿಷಯಕ್ಕೆ ಹಚ್ಚಿ ಮಾತಾಡಿದ್ರು. ಈಗ ಅವ್ರಿಗೆ ಏನ್ ಹೇಳದಪ್ಪ ಅಂತ ಕೇಳಿದ್ರ, ಈಗ ಕೂಡುದು ಶ್ರೇಷ್ಠ ಇಲ್ಲ, ಅಗಲುದೇ ಶ್ರೇಷ್ಠ ಅದ ಅಂತ ಹೇಳಿದ್ರು ಅವರು.
ಹಾ ಹಾ ಏನ್ ಹೇಳ್ತೀರಿ? ಹೌದು, ಹೇಳ್ಯಾರ.
ಹೌದಲ್ಲ? ಈಗ ಮುತ್ಯ ಮಾಳಿಂಗರಾಯ ಯಾರು?
ಹೌದು. ಮುತ್ಯ ಮಾಳಿಂಗರಾಯ.
ಮುತ್ಯ ಮಾಳಿಂಗರಾಯ ಎಷ್ಟು ಗುರು ಕಾಡಿದ್ರು ಬೇಡಿದ್ರು ಸಾಣಿಗೆ ಸೌದು ಸಾಣಿಗೆ ಬೇರಾಗಿ ಸೌದು ಶರಗಂಧ ಕೊಡ್ಡವರಾಗಿ ಆ ಗುರುವಿನಂತಲ್ಲಿ ನೆವದಾನ.
ಹೌದು.
ಹೌದಾ?
ಹಾ ಹಾ
ಆ ಹುಲಿ ಹಾಲ ಬೇಡಿದ್ರು ಕೂಡ ಹುಲಿ ಹಾಲು ಹೋಗಿ ಮಾಳಿಂಗರಾಯ ತಂದ.
ಹೌದು, ತಂದಾನ.
ಯಾವಾಗ ತಂದನಿದು?
ಹುಲಿ ಹಾಲ.
ಇಲ್ಲ, ಯಾವಾಗ ತಂದಾನ? ಗುರುವಿಗೆ ಕೂಡ್ದಾಗ ತಂದಾನೋ, ಗುರುವಿಗೆ ಬಿಟ್ಟಾಗ ತಂದಾನು?
ಏ, ಗುರುವಿ ಕುಡ್ದಾಗ.
ಹೌದಲ್ಲ?
ಹಾ.
ಗುರುವಿಗೆ ಕೂಡ್ದಾಗ ಹುಲಿ ಹಾಲು ತಂದು ಗುರುವಿಗೆ ಉಣಸದ.
ಈ ಒಂದು ಭಕ್ತಿ ನೋಡಿ ಪಾರ್ವತಿ ಪರಮಾತ್ಮ ಸಾಕ್ಷಾತ್ ಧರಣಿಗೆ ಬಂದಾರ.
ಹೌದು, ಬಂದಾರ.
ಹೌದಲ್ಲ?
ಹಾ ಹಾ.
ಈಗ ಕಲಿಯುಗದಾಗ ಸಾಕ್ಷಾತ್ ಅರಸ ದೀಪಾವಳಿಗೆ ಸದ್ಯಕ್ಕೆ ಮುಂಡಾಸ ಅವ್ರು ಇಳಿದು ಸುತ್ತ ಹೋತಾರ.
ಹೌದು.
ಹೌದಿಲ್ಲ?
ಹಾ ಹಾ.
ಅವನ ಭಕ್ತಿಗೆ ತೆಳಗಿಳಿದು ಪಾರ್ವತಿ ಪರಮಾತ್ಮ ಇವನಿ ಯಾರಿಗೆ ಮಾಳಿಂಗರಾಗೆ ಕೇಳ್ಯಾರ, ಏನು ಬೇಡ್ತಪ್ಪ ಬೇಡಂದ.
ಹೌದು.
ಹೌದಲ್ಲ?
ಹಾ ಹಾ.
ನನಗೇನು ಬೇಕಾಗಿಲ್ಲ, ಸೂರ್ಯ ಚಂದ್ರ ಇರುವರಿತನ, ನೆಲಗಂಗೆ ಹರಿಯುವರಿತನ, ನಿಮ್ಮದು ಒಂದು ಮುಂಡ ಸಹಾಯ ಇರ್ಲಿ ಅಂತ ಬೇಡ್ಕೊಂಡ.
ಹೌದು ಹೌದು.
ಇದು ಬೀರ್ದೇವ್ರ ಮಾಳಿಂಗರಾಯ ಕೂಡ್ದಾಗ ಆಗ್ಯದೋ ಏನೋ ಅಗಲದಾಗ ಆಗ್ಯದಂತೀರಿ?
ಇವರು ಎಲ್ಲ ಹೋಗ್ತಾರೆ ನೋಡ್ಲಿಕ್ಕ.
ಈಗ ಅವ್ರಿಗೆ ಕೇಳೋದು, ಕೂಡ್ದಾಗ ಆಗಿತ್ತಪ್ಪ ಅಂದ್ರ ಕೂಡಿ ಶ್ರೇಷ್ಠ ಅಂತ ಒಂದ್ ಹೇಳೋದು.
ಹೌದು.
ಇಲ್ಲ ಅಗಲ್ದಾಗ ಆಗ್ಯದಪ್ಪ ಅಂದ್ರೆ ಯಾ ಎಳೆಗ ಅಗಲಿರೋರು, ಯಾ ಎಳೆಗ ಅಗಲ್ದಾಗ ಐತ ಅದು ಹೇಳೋದು.
ಇದೊಂದು ಹೇಳುದು ಏನ ಬೀರಣ್ಣದೇವ್ರದೊಂದು ಅದೇ.
ಈಗ ಇನ್ನೊಂದು ಮಾತ.
ಇನ್ನೊಂದ್ ಏನು?
ಇದೇ ಕಳವಿ ನಾರಾಯಣಗೌಡ.
ಹಾ ಹಾ.
ಆ ಕಳವಿ ನಾರಾಯಣಗೌಡ ತಂಗಿಗೆ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಅಂತ ಹೀಗೆ ವಿಚಾರ ಮಾಡಿಕೊಂಡು ಬುತ್ತಿ ಮಾನದ ಒಳಗ ವಿಷ ಹಾಕೊಂಡು ಬಂದಿದ.
ಹಾ ಹಾ. ಹೌದು.
ಬೀರಣ್ಣ ದೇವರ ತಾಯಿ ಗರ್ಭದಾಗಿದ್ದ.
ಹೌದು, ಇದ್ದ.
ತಾಯಿ ಗರ್ಭದಾಗಿದ್ದಾಗ ಆ ಎಳೆಗ ಬುತ್ತಿ ಬಾನ ತಂದಾಗ ತಾಯಿಗೆ ಹೇಳ್ದ.
ಹೊಟ್ಟೆಗಿದ್ದೆ ಹೇಳ್ಯಾನ.
ಅಮ್ಮ, ತವ್ರ ಮನಿದ ಬುತ್ತಿ ಬಾನದಂತ ಹೇಳಿ ನೀ ಹೌಸದಿಂದ ಉಣಬೇಡ.
ಹಿಗ್ಗಿಲೆ ಉಣಿಬೇಡ.
ನೀ ಮೊದಲು ಒಂದು ತುತ್ತ ಆಗಿರುವಂತ ಒಂದು ತುತ್ತ ಬೆಕ್ಕಿಗೆ ಒಗದು ಉಣು ಅಂತ ಹೇಳ್ದ.
ಹೌದು ಹೌದು.
ಯಾವ ತುಂಬಾ ಗರ್ಭಿಣಿ ಬೆಕ್ಕಿತ್ತು, ಅದೇ ಒಂದು ತುತ್ತು ಒಗದಾಗ ಆ ಬೆಕ್ಕ ತಿಂದು ಕಂದ ಚೆಲ್ಯಾದ.
ಹಾ ಹಾ, ಲಟ ಪಿಟ್ಟ ಒದ್ದಾಡಿ.
ಒದ್ದಾಡಿ ಕಂದ ಚೆಲ್ಲದ.
ಹೌದು.
ಕಂದ ಚೆಲ್ಲದಾಗ ಮುಂದ ಆ ಬುಡಬುಡ್ಕೆರೆ ವೇಷ ಬಂದು ತೊಟ್ಟು ಬಂದು ಸುಳ್ಳು ಹೇಳಿ, ಸುಳ್ಳು ಭವಿಷ್ಯ ಹೇಳಿ ಆ ಆರ್ಯಣಕ್ಕ ಕಳಿಸ್ಯಾನ ಯಾರು?
ಹಾ ಹಾ, ತೊಟ್ಟು. ಹಾ ಹಾ. ಯಾರು ಕಳ್ಸ್ಯಾರ?
ಕಳವಿ ನಾರಾಯಣಗೌಡನೇ ಬೀರಣ್ಣ ದೇವರಿಗೆ ಮುಂದೆ ಜನನ ಆದ ಬಳಿಕ ಹಚ್ಬಿಟ್ಯಾನ.
ಹೌದು.
ಹೌದಲ್ಲ?
ಹಾ ಹಾ.
ಜನನ ಆದ ಬಳಿಕ ಹಚ್ಬಿಟ್ಯಾನ. ಈ ತಾಯಿಗೆ ಮಗನಿಗೆ ಅಗಲಿಸ್ಯಾನ.
ಹೌದು.
ಹೌದಲ್ರಿ?
ಹಾ ಹಾ.
ತಾಯಿಗೆ ಮಗನಿಗೆ ಅಗಲಿಸ್ಯಾನಪ್ಪ ಅಂದ್ರೆ ಕಡಿ ಹಿಡಿದ ಅಗಲಿಸುದು ಇರ್ಬೇಕಾಗಿತ್ತು. ಹೊಳ್ಳಿ ಬಂದು ಯಾಕೆ ಅಕ್ಕವನ ಮಾಯವನ ಕೈ ಸಿಕ್ಕ ಕೂಡ್ದ?
ಕೂಡ್ದ. ಇದೊಂದ್ ಹೇಳೋದು ದಿಮ್ ಹೊಡ್ಯೋದು ನೀವು.
ಒಮ್ಮೆ ಅಗಲತ್ ವಸ್ತುವಪ್ಪ ಅಂದ್ರೆ ಹೊಳ್ಳಿ ಕೂಡಿರ್ಬಾರ್ದು. ಅದಕ್ಕ ನೀವು ಮಾತಾಡುವಂತ ಮಾತಿಗೆ ಆ ಕರೆಕ್ಟ್ ಉತ್ತರ ಅಂತ ಒಪ್ಕೊಳಕ್ ಬರ್ತಾವ.
ಹೌದು.
ಒಮ್ಮೆ ಕೂಡುದು ಅಗಲಬಾರ್ದು, ಅಗಲೋದು ಕೂಡಬಾರ್ದು.
ಹಾ ಹಾ. ಕೂಡದಲ್ಲ ಯಾವ ಮುಕ್ತಿ ಮಂದಿರಕ್ಕೆ ಹೋಗೋಣ ಅದಿಟ್ಟು ಹೇಳ್ರಿ ಮಹಾರಾಜ್ರ.
ಈಗ ಇನ್ನೊಂದು ಹೇಳ್ಯಾರ ಅವರು.
ಇನ್ನೊಂದ್ ಯಾರು ಹೇಳ್ಯಾರ?
ಈಗ ನೋಡ್ರಿ ಮಹಾರಾಜರ, ಕೂಡಿದ್ರಪ್ಪ ಅಂದ್ರೆ ಧ್ಯೇಯ ಬಿಡ್ತಾರ.
ಹಾ.
ಅವ್ರಿಗೆ 3.5 ಮೊಳದ ಜಾಗನಾಗ ನೀವು ಹಾಡು ಹಾಡಿರಿ.
ಹೌದು.
3.5 ಮೊಳದ ಜಾಗನಾಗ ಹೊಗಳ್ತಾರ, ಆ ಎಳೆಗ ಅಗುಲಿ ಹೋತಾರಲ್ಲ, ಹ್ಯಾಂಗ್ರಿ ಅಂತಾರ ಅವ್ರು.
ಹಾ, ಏಸ್ ಮಂದಿ ಹೋಗ್ತೀರಿ ನೀವು ಅಲ್ಲಿ?
ಆ ಗುರುಜಿ ಅವ್ರ, ಸೊಮ್ಮೆ ಇಲ್ಲಿ ಮುನ್ಸಿಪಾಲ್ಟಿ ಮಾತಾಡ್ಬೇಡ್ರಿ, ಏನ್ ಮಾತಾಡೋದಿತ್ತ ಕೇಂದ್ರದಾಗ ಮಾತಾಡ್ರಿ.
ಹೌದು, ಅಲ್ಲೇ ಫೋಟೋ ಬೀಳ್ತಾ ನಿಮ್ ಹೋಗಕ್ಕ ಎರಡು ಫೋಟೋ ಕೊಡ್ರಿ ನಾ ಬಸ್ ಸ್ಟ್ಯಾಂಡ್ ಕಸ್ತೀನಿ.
ಈಗ ಈ ಜೀವ ಈ ಧ್ಯೇಯಕ್ಕ ಅಗಿಲಿ ಹೋಯ್ತಪ್ಪ ಅಂದ್ರ ಇದು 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 ಧ್ಯೇಯ ತಾಯಿ ಒಡಿಲಲ್ಲಿ ಕೂಡ್ತದೆ.
ಹಾ ಹಾ
ಎಲ್ಲಿ?
ಹೌದು, ತಾಯಿ ಒಡಿಲಲ್ಲಿ.
ಇದು ಭೂಮತಾಯಿ.
ಹೌದು.
ಈ ಭೂಮತಾಯಿಯಲ್ಲಿ ಕೂಡ್ಕೊಂಡಳಕ್ಕಿ ಒಳಗ ಇದು ಉಸುಲ ಹೋಗಿ ಮ್ಯಾಲ ಪರಮಾತ್ಮನೇ ಅಲ್ಲಿ ಕೂಡ್ಕೊತು.
ಹೋಗಾಕರಿ.
ಇದು ಎಲ್ಲಿ ಅಗಲಿ ಸೆಪರೇಟ್ ಉಳ್ದದ್ರಿಪ್ಪ? ಕಡಿ ಕಡಿ ಉಳ್ದದನ್ರಿ ಎಲ್ಲಿ?
ಇಲ್ಲ.
ಹಿಂಗ್ಯಾಕ್ರಿ ಮಸ್ತರ್ ಅವ್ರು ಮಾತಾಡೋದು ಮಾತಾ?
ಮಾಸ್ತರ್ ತಲಿ ಬಿಟ್ಟದ್ರಿ ಇವ್ರು, ಆರಾಮ ಆಗಿಲ್ಲ ಇವ್ರಿಗೆ.
ಎಷ್ಟೇ ಆದ್ರಿ ನಮ್ಕ ಹಿರಿ ಕಲಾವಿದ್ರು, ನಮ್ಕ ದೊಡ್ಡ ಕಲಾವಿದರು, ನಮ್ಕ ಶಾಣ್ಯರು, ನಮ್ಕ ಹಿರಿಯರು ನೀವು.
ಮತ್ತ ತಿಂಡಿ ಅದೇ ಅವ್ರು. ತಿಂಡಿ ಅಂದವ್ರಿಗೆ ಬಕ್ ಅನ್ಸಿರಿ ಅವ್ನು ಹಿಂದ.
ಏಯ್, ಮಾತೆಚ್ಚರಿ ಬಿಗಿರಿ ಮಾತಾಡು.
ಓ.
ಅದಕ್ಕ ಆತ್ಮೀಯ ಬಂಧುಗಳು, ಹಂಗೇನ್ ಆಗಲ್ರಿ ಗುರುಜಿ ಅವ್ರ. ಯಾಕಂತ ಕೇಳಿದ್ರೆ ಕೂಡುವಂತ ವಸ್ತು ಬಹಳ ಶ್ರೇಷ್ಠ ಆಗಿರುವಂತ ವಸ್ತು.
ಹಾ, ಹಾ. ಹೌದ್ ಹೌದು.
ಈಗ ನಾವೆಲ್ಲ ರೈತರ ಮಕ್ಕಳು ಅದೀವಿ. ಈಗ ರೈತರ ಮಕ್ಕಳು ಅದೀವಿ, ಎಲ್ಲ ರೈತರ ಕೆಲಸ ಮಾಡ್ತಾ ಇದ್ದೀವಿ.
ಹೌದು.
ಹೌದಲ್ಲ? ಈ ಹೊಲವರ ಕೆಲಸ ಮಾಡ್ತಾ ಇದ್ದೀವಿ. ಆ ಒಂಟಿ ಎತ್ತಿತ್ತಂದ್ರೆ ಎಲ್ಲೇರಿ ಒಕ್ಕಲ್ತನ ಆಗ್ತದೇನ್ರಿ?
ಏ, ಆಗಲ್ರಿ.
ಆತದ ಗೆಳೆ ಹುಳ್ಳಿಗೆ ಬರ್ತದ್ರಿ?
ಏ, ಹಂಗೆ ಬರ್ತದ.
ಎತ್ತ ಎರಡು ಜೋಡಿದ್ದು ಅಂದ್ರೆ ಒಕ್ಕಲ್ತನ ಮಾಡ್ಲಿಕ್ಕೆ ಬರ್ತದ, ಗಳೆ ಹೊಳ್ಳಿಕ್ ಬರ್ತದ, ಬಿತ್ತಲಿಕ್ಕೆ ಬರ್ತದ, ಹರಗಲಿಕ್ಕೆ ಬರ್ತದ.
ಹೌದ್ ಹೌದು.
ಒಂಟೆತ್ತಿಲಿ ಆಗ್ತದ?
ಇವ್ರು ಅಲ್ಲಿಂದ ಮಹಾರಾಜರು ಹಾಡ್ಲಿಕ್ ಬಂದಾರ, ಒಬ್ರೇ ಬಂದಾರ್ರಿ. ಅಷ್ಟ್ ದೂರಿಂದ ಕೇಳ್ತೀರಿ ಅವ್ರು, ಎಲ್ಲಿದ ಕೇಳ್ರಿ, ಅಟ್ಟೆ ತಿಳಿತದವ್ರಿಗೆ ಗಪ್ಪನೆ.
ಯಾಕಂತ ಕೇಳಿದ್ರೆ ಮಾಸ್ತರ್ ಅವ್ರ, ನೀವು ಮಾತಾಡ್ತಕ್ಕಂತ ಮಾತ ನಮಗ್ ಸನಿ ಹೈಯಾಲಿಗಿರಿ.
ಹೌದು, ಎಲ್ಲಿ ಹೇಳಿರ್ತಾರ ಅವರು?
ನಮಗ್ ಬಿಟ್ಟು ಬಹಳ ದೂರ ಅದಾರ್ರಿ ಖರೆ ಅಂದ್ರ ಅವ್ರ ಹೊಟ್ಟೆ ನಮಗ್ ಸನಿ. ನೀವು ಏನ್ ಮಾತಾಡ್ತೀರಿ ಮಾತಾಡ್ರಿ, ಒಂದ್ ರಾತ್ರಿ ಒಂದ್ ಹಗಲ ಮಾತಾಡ್ರಿ ಖರೆ. ಆ ಮುತ್ಯ ಅಂಶದ ಮುತ್ಯ ಸೋಮಲಿಂಗ ಬೀರದೇವ್ರ ಪುಣ್ಯದಿಂದ ನೀವು ಏನು ಮಾತಾಡ್ತೀರಿ ಅದ್ರ ಮಾತಾಡೋದ ಒಳಗೆ ವಿಷಯ ಮುರಿತಿನ್ನ.
ಹೌದು ಹೌದು. ಮುಂಜಾಳೆ ಒಂದ್ ತೊಗರಿ ಕೋಲ್ಯಾಗ ಆದ್ರ ನಂಗೆ ಬೆನ್ ಹತ್ತಿರ ಹಿಡಿತು ನೋಡ.
ಯಾಕಂತ ಕೇಳಿದ್ರೆ ಸೊಮ್ಮೆ ಏನಾರ ಮಾತಾಡಿ ಡೆಬ್ಬಿ ಬಡ್ದು ಗುಬ್ಬಿ ಎಬ್ಸಾಯ ಅವರ ಆಗಿರ್ಬಾರ್ದ್ರಿ ಗುರುಜಿ ಅವರ. ವಿನಂತಿ ಮಾಡಿ ನಿಮಗೆ ಹೇಳ್ತದ, ಒಳ್ಳೆ ಅಧ್ಯಾತ್ಮ ಅನುಭವ ಹಚ್ಚಿ ಮಾತಾಡ್ರಿ. ಅದ್ ಮಾತು ಮಾತಾಡಿದ್ರೆ ನಾಲ್ಕು ಜನರಿಗೆ ತಿಳಿ ತುಗಿರ್ಬೇಕು, ನಾಲ್ಕು ಮಂದಿ ಅದಕ್ಕೆ ಹೌದಂದಿರ್ಬೇಕು.
ಹೌದು, ಮತ್ತೊಂದ್ ತಿಂಡಿ ಅಂದ್ರ ನಾ ಗಜ್ಜಿಗ ಮುದ ಅನ್ಸ ನೋಡ್ರಿ.
ಏಯ್, ಹಂಗಾಗಂಗಿಲ್ಲ ತಮ್ಮ, ಇರ್ಲಿ.
ಓ.
ಅದಕ್ಕೆ ಬಹಳ ಜನಕ್ಕೆ ಬೇಜಾರಾಗೋದು ಬೇಡ.
ಬೇಡ.
ನಾಲ್ಕು ನುಡಿ ಚಾಲಗಳನ್ನ ಹಾಡಿ
ಮತ್ತ ಮುಂದೆ ಹಿರಿ ಕಲಾವಂತರಿಗೆ ಹೋಲಿ.